ಶ್ರೀರಂಗಪಟ್ಟಣ ಕ್ಷೇತ್ರ ಬೇಲೂರು ಗ್ರಾಮ ಪಂಚಾಯಿತಿಯ ದ್ವಾರಕ ನಗರದ ಕೆಬ್ಬಾರೆ ಹಳ್ಳದ ರಸ್ತೆಗೆ ಕಾಂಕ್ರೀಟ್ ಸೇರಿದಂತೆ ಚೀರನಹಳ್ಳಿಯಿಂದ ಹಾಲಹಳ್ಳಿಗೆ ಸೇರುವ ರಸ್ತೆಗಳಿಗೆ ಡಾಂಬರೀಕರಣಕ್ಕೆ ಚಾಮುಂಡೇಶ್ವರಿ ವಿದ್ಯುತ್ ಪ್ರಸರಣ ನಿಗಮದ ಅಧ್ಯಕ್ಷರು ಹಾಗೂ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು. ಕಾವೇರಿ ನೀರಾವರಿ ನಿಗಮದಿಂದ ಸುಸಜ್ಜಿತವಾದ ರಸ್ತೆಗಳನ್ನು ನಿರ್ಮಾಣ ಮಾಡಲು ಸರ್ಕಾರದಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿದ್ದೇವೆ. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿದ್ದು ರಸ್ತೆಗಳ ವೀಕ್ಷಣೆಯನ್ನು ಕೂಡ ಮಾಡಿದ್ದೇನೆ. ದ್ವಾರಕ ನಗರದ ಎಲ್ಲ ರಸ್ತೆ ಹಾಗೂ ಚರಂಡಿಗಳನ್ನು ಇದರ ಜೊತೆಗೆ ನಮ್ಮ ಕ್ಷೇತ್ರದ ಉಳಿದಿರುವ ಕಾಮಗಾರಿಗಳಿಗೆ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿ ಮುಂದಿನ ದಿನಗಳಲ್ಲಿ ಕೆಲಸಗಳನ್ನು ಪೂರ್ಣಗೊಳಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರು ಸೇರಿದಂತೆ ಮುದ್ರಣ ಸಹಕಾರ ಸಂಘದ ಅಧ್ಯಕ್ಷರಾದ ಬೇಲೂರು ಸೋಮಶೇಖರ್, ಕಾಂಗ್ರೆಸ್ ಮುಖಂಡರಾದ ಕಬ್ಬನಹಳ್ಳಿ ಲವ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮಂಜುನಾಥ್, ಮುಖಂಡರಾದ ಕೃಷ್ಣ, ಮಹಂತಪ್ಪ, ದ್ವಾರಕ ನಗರದ ಸ್ಥಳೀಯರು ಉಪಸ್ಥಿತರಿದ್ದರು.
ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವೀನಾಮುಪಶ್ರವಸ್ತಂ ಕೇಶರಾಜಂ ಬ್ರಹ್ಮಣಾ ಬ್ರಹ್ಮಣಸ್ಪತ ಆನಶೃಣ್ವನ್ನುತಾನ್
ಏ ಹೋಗ್ರಿ.
ಹೋಗಿ ಅಧ್ಯಕ್ಷರೇ. ಅಣ್ಣ ಈ ಕಡೆ.
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಸ್ತುಷ್ಟುವಾಂ ವಿಶ್ವೇಮ ದೇವತಂ ಯದಾಯುಃ.
ಏ ಹಿಂದೆ ಹಿಂದೆ ಸಾಕು ಬೇಡ. ಹಾ,
ತಗೊಂಡಿದ್ದೀನಿ ತಗೊಂಡಿದ್ದೀನಿ ಬಿಡಿ. ಅಣ್ಣ ಹಂಗೆ.
ಅಲ್ಲೇ ಅಲ್ಲೇ ವಾಟರ್ ಬಾಟ್ಲ್ ಎಲ್ಲ ಮೋರಿ ನೀರು ಹರ್ದಂಗೆ ಹರಿತಾ ಇರ್ತದೆ.
ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ಯೋಗಾಯ ಜ್ಞಾನಪ್ರದಾಯ ಬದಾಸುರನಮಸ್ಕಾರಣಾಯ ವಿತತಾಯ ನಮಸ್ತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ದೇವಿ ನಮಸ್ತೆ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವೀನಾಮುಪಶ್ರವಸ್ತಂ ಬ್ರಹ್ಮಣಾ ಬ್ರಹ್ಮಣಸ್ಪತ ಮಂಗಳನಾಮ ಆಚಮಯಾಮಿ ಧಾರಯಾಮಿ.
ಧರ್ಮ ಕೊಟ್ಟಾರ.
ಅನ್ಯಪಾತ್ರೋ ಭೂರ್ಣಂ ದದಾತಿ.
ಅಲ್ಲೇ ನಿಂತಿಲ್ವ ಎಡಗಡೆಗೆ?
ಸಾಕು ತಗೊಳ್ಳಿ ಅಯ್ಯಾರ ಟೈಮ್.
ಇರೋಣ ಇರೋಣ, ಹಂಗೆ ಮಡ್ಗಣ.
ಹಾಂ, ಇತ್ತಗೆ
ಇರೋಣ ಹಂಗೆ ಇಟ್ಕಣ.
ಈ ಕಡೆ ನೋಡೋಣ, ಕುಟ್ಬೇಡಿ.
ಓಕೆ, ಹೊಡಿಯೋಣ. ಮಣ್ಣು ಮಣ್ಣು ತೆಗಿಯೋಣ. ಹ್ಞೂ, ಗೌಡ್ರಿಗೆ ಹಾಕ್ಬಿಟ್ರಾ? ಕೊಡಿ ಈಗ ಹಣ್ಣು ಕೊಡಿ ಈಗ.
ಬಿಡಿ ಬಿಡಿ ಬಿಡಿ.
ಈಗ ಹಣ್ಣು ಕೊಡೋಣ.
ಏ, ಟೋಪಿ ಬೇಡ ಅಂತ ಕೊಡಿ. ಸ್ವಲ್ಪ ಹಿಂದೆ ಬಂದ್ರೆ ಹಿಂದೆ ಬಂದ್ರೆ ಜನ ಜಾಸ್ತಿ ಅವ್ರೆ.
ಹಾಂ,
ಒಂದು ಅರ್ಜೆಂಟ್ ಹಿಂದೆ ಬನ್ನಿ. ಶ್ರೀಧರ್, ಹಿಂದೆ ಬಾರೋ.
ಹ್ಞೂ, ಓಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.